ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಬಿಟ್ಟು ಬಿಡದಂತೆ ಕಾಡುವ ಇಬ್ಬರು ರಾಜಕಾರಣಿಗಳು ಅಂದರೆ ಅದು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್. ಈ ಇಬ್ಬರು ನರೇಂದ್ರ ಮೋದಿ ಅವರಿಗೆ ಪ್ರತಿ ವಿಚಾರದಲ್ಲೂ ಸೆಡ್ಡು ಹೊಡೆದು ನಿಲ್ತಾರೆ. ನರೇಂದ್ರ ಮೋದಿ ಅವರು ಏನೇ ತಂತ್ರ ಮಾಡಿದ್ರು ಅದಕ್ಕೆ ಪ್ರತಿತಂತ್ರವನ್ನು ಹೂಡ್ತಾರೆ. ಇಬ್ಬರನ್ನ ನರೇಂದ್ರ ಮೋದಿ ಅವರು ಸೋಲ್ಸೋದಕ್ಕೆ ಆಗ್ತಾ ಇಲ್ಲ. ಆದರೆ ಅರವಿಂದ್ ಕೇಜ್ರಿವಾಲ್ ಅವರು ಭ್ರಷ್ಟಾಚಾರದ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದರು, ಈಗ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಆದರೆ ಸಿದ್ದರಾಮಯ್ಯನವರ ವಿಚಾರದಲ್ಲಂತೂ ನರೇಂದ್ರ ಮೋದಿ ಅವ್ರಿಗೆ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಕಾನೂನಿನ ಕುಣಿಕೆಗೆ ಸಿಗಿಸ್ಬೇಕು ಅಂದರೆ ಸಾಧ್ಯವೇ ಆಗ್ತಾ ಇಲ್ಲ. ಯಾಕಂದರೆ ಸಿದ್ದರಾಮಯ್ಯನವರು ಕಳಂಕರಹಿತ ರಾಜಕಾರಣಿ, ಭ್ರಷ್ಟಾಚಾರ ರಹಿತ ರಾಜಕಾರಣಿ. ಅವರು ಕೋಟ್ಯಾಂತರ ರೂಪಾಯಿ ಹಣ ಸಂಪಾದಿಸಿಲ್ಲ, ಸಾವಿರಾರು ಎಕರೆ ಜಮೀನು ಮಾಡ್ಕೊಂಡಿಲ್ಲ, ಅವರ ಕುಟುಂಬದವ್ರಿಗೂ ಆಸ್ತಿ ಸಂಪಾದನೆಗೆ ಅವಕಾಶವನ್ನು ಕೊಟ್ಟಿಲ್ಲ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಈ ವಿಚಾರದಲ್ಲಂತೂ ನರೇಂದ್ರ ಮೋದಿಯವರು ಟಚ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಅವರು ಕಳೆದ ತಿಂಗಳು ಜೈಲು ಪಾಲಾಗ್ತಾರೆ. ಈಗ ಚುನಾವಣಾ ಪ್ರಚಾರದ ಕಾರಣದಿಂದಾಗಿ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಜಾಮೀನು ಮೇಲೆ ಹೊರಗಡೆ ಬರ್ತಿದ್ದಾಗೇನೆ ಮತ್ತೆ ನರೇಂದ್ರ ಮೋದಿಯವರ ವಿರುದ್ಧ ಅರವಿಂದ್ ಕೇಜ್ರಿವಾಲ್ ಅವರು ಸಮರ ಸಾರಿದ್ದಾರೆ ಮತ್ತು ನರೇಂದ್ರ ಮೋದಿಯವರಿಗೆ ಮತ್ತೆ ನಿದ್ರಾಭಂಗ ಮಾಡಿದ್ದಾರೆ. ಕಳೆದ 3 ಚುನಾವಣೆಯಲ್ಲೂ ದೆಹಲಿ ವಿಧಾನಸಭೆಯಲ್ಲಿ ಕಟ್ಟಿ ಹಾಕಲಿಕ್ಕೆ ನರೇಂದ್ರ ಮೋದಿ ಅವರ ಕೈಲಿ ಸಾಧ್ಯವೇ ಆಗ್ತಾ ಇಲ್ಲ. 3 ಬಾರಿನೂ ಆ ಪಕ್ಷ ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿದೆ. ದೆಹಲಿ ಗದ್ದುಗೆ ಹಿಡಿಲೇಬೇಕು ಅಂತ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಿಂದನೂ ಭಾರಿ ಪ್ರಯತ್ನವನ್ನು ಮಾಡ್ತಾನೆ ಇದ್ದಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಅವರು ಅದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಆದರೆ ಈ ಲೋಕಸಭಾ ಚುನಾವಣೆಯಲ್ಲಿ ದೆಹಲಿನಲ್ಲಿ ಬರುವಂತಹ ಎಲ್ಲ ಲೋಕಸಭಾ ಕ್ಷೇತ್ರದಲ್ಲೂ ಬಿಜೆಪಿ ಗೆಲ್ಲುವಂತೆ ಮಾಡಬೇಕು ಅಂತ ರಣತಂತ್ರವನ್ನು ಮಾಡಿದ್ರು. ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದಾರೆ, ಇನ್ನು ನಮ್ಮದೇ ದೆಹಲಿನಲ್ಲಿ ಬಿಡಿ ದರ್ಬಾರ್ ಅಂತಾನೆ ಅಂದ್ಕೊಂಡಿದ್ರು ಬಿಜೆಪಿ ನಾಯಕರು. ಆದರೆ ಸುಪ್ರೀಂ ಕೋರ್ಟ್ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ಕೊಡುತ್ತೆ. ಈಗ ದೆಹಲಿನಲ್ಲಿ ಭರ್ಜರಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಮತ್ತು 10 ಪ್ರಮುಖ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಇದು ಈಗ ತುಂಬ ಗಮನ ಸೆಳೀತಾ ಇರೋದು ಮತ್ತು ದೆಹಲಿ ಮತದಾರರು ಈ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡುವಂತೆ ಮಾಡಿದ್ದಾರೆ. 10 ಗ್ಯಾರಂಟಿಗಳು ಏನೇನು ಅನ್ನೋದನ್ನು ನೋಡೋದಾದರೆ, 200 ಯೂನಿಟ್ ಉಚಿತ ವಿದ್ಯುತ್, 24 ಗಂಟೆ ತಡೆರಹಿತವಾಗಿ ವಿದ್ಯುತ್ತನ್ನು ಪೂರೈಕೆ ಮಾಡ್ತೀವಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಅನ್ನೋ ಒಂದು ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿಗಿಂತ ಗುಣಮಟ್ಟದ ಶಿಕ್ಷಣ, ಎಲ್ಲರಿಗೂ ಉಚಿತ ಶಿಕ್ಷಣ ಕೊಡ್ತೀನಿ ಅನ್ನೋ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇದು ಈಗ ತುಂಬ ಗಮನ ಸೆಳೀತಾ ಇರೋದು. ಇವತ್ತಿನ ದುಬಾರಿ ದುನಿಯಾದಲ್ಲಿ ಮಕ್ಕಳುಗಳು ಶಾಲಾ ಕಾಲೇಜಿಗೆ ಹೋಗಿ ಓದೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈಗ ಎಲ್ಲರಿಗೂ ಉಚಿತ ಶಿಕ್ಷಣ ಕೊಡ್ತೀವಿ ಅಂತ ಘೋಷಣೆ ಮಾಡಿದಾರಲ್ಲ, ಇದು ದೆಹಲಿ ಮತದಾರರ ಮನಸ್ಸನ್ನು ಗೆದ್ದಿದೆ ಅಂತಲೇ ಹೇಳ್ಬೋದು. ಇನ್ನು ಪ್ರತಿ ಗ್ರಾಮದಲ್ಲೂ ಮೊಹಲ್ಲಾ ಕ್ಲಿನಿಕ್, ಆರೋಗ್ಯ ಮೂಲಸೌಕರ್ಯ ವ್ಯವಸ್ಥೆಯನ್ನು ಮಾಡ್ತೀನಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಮತ್ತೊಂದು ಪ್ರಮುಖವಾಗಿ ಚೀನಾ ಆಕ್ರಮಿತ ಭೂ ಪ್ರದೇಶವನ್ನು ಹಿಂಪಡಿತೀವಿ, ಸೇನೆಗೆ ಮುಕ್ತ ಅಧಿಕಾರವನ್ನು ಕೊಡ್ತೀವಿ ಅಂತ ಹೇಳೋ ಮೂಲಕ ನರೇಂದ್ರ ಮೋದಿಯವ್ರನ್ನ ಕಟ್ಟಿ ಹಾಕ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಯಾವಾಗಲೂ ಚೀನಾ, ಪಾಕಿಸ್ತಾನ, ಮುಸಲ್ಮಾನರ ಬಗ್ಗೆನೇ ಮಾತಾಡ್ತಿರ್ತಾರೆ. ಆದರೆ ಚೀನಾದವರು ನಮ್ಮ ದೇಶದ ಭೂಪ್ರದೇಶವನ್ನು ಆಕ್ರಮಿಸ್ಕೊಂಡಿದ್ರು ಕೂಡ ನರೇಂದ್ರ ಮೋದಿ ಸರ್ಕಾರ ಏನೂ ಮಾಡ್ತಾ ಇಲ್ಲ. ಆದರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಚೀನಾ ಆಕ್ರಮ ಮಾಡ್ಕೊಂಡಿರುವಂತಹ ಭೂಪ್ರದೇಶವನ್ನು ಹಿಂಪಡಿತೀವಿ ಅನ್ನೋ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಸಶಸ್ತ್ರ ಪಡೆಗಳಲ್ಲಿ ಜಾರಿಯಲ್ಲಿರುವಂತಹ ಅಗ್ನಿವೀರ್ ಯೋಜನೆಯನ್ನು ರದ್ದು ಮಾಡ್ತೀವಿ ಅಂತ ಹೇಳಿರೋದು ಕೂಡ ಯುವಕರನ್ನು ಖುಷಿ ಪಡಿಸ್ತಾ ಇದೆ. ಯಾಕಂದರೆ ಅಗ್ನಿವೀರ್ ಯೋಜನೆ ತಂದಾಗಿನಿಂದ ಸೇನೆಗೆ ಸೇರಬೇಕು ಅಂತ ಯುವಕರು ಅಂದ್ಕೊಂಡಿದ್ರಲ್ಲ, ಅವರೆಲ್ಲರಿಗೂ ನಿರಾಸೆ ಆಗಿತ್ತು. ಈಗ ಅಗ್ನಿವೀರ್ ಯೋಜನೆ ರದ್ದು ಮಾಡಿದ್ರೆ ನಾವು ಸೇನೆಯನ್ನು ಸೇರಬಹುದು, ನಮ್ಮ ಲೈಫನ್ನು ಸೆಟ್ಲು ಮಾಡ್ಕೋಬೋದು ಅಂತ ಲಕ್ಷಾಂತರ ಯುವಕರು ಕನಸು ಕಾಣ್ತಾ ಇದ್ದಾರೆ. ಇದು ಕೂಡ ಚುನಾವಣೆ ಮೇಲೆ ಭಾರಿ ಪರಿಣಾಮವನ್ನು ಬೀರುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ರಾಷ್ಟ್ರ ರಾಜಧಾನಿ ದಿಲ್ಲಿಗೆ ಪೂರ್ಣ ರಾಜ್ಯ ಸ್ಥಾನಮಾನ ಕೊಡ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಇದು ಕೂಡ ದೆಹಲಿ ಜನರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಪೂರ್ಣ ಪ್ರಮಾಣದ ರಾಜ್ಯದ ಸ್ಥಾನಮಾನ ಸಿಕ್ಕಿದ್ರೆ ದೆಹಲಿನಲ್ಲಿ ಎಲ್ಲ ಕೆಲಸಗಳು ಸರಾಗವಾಗಿ ನಡೆಯುತ್ತೆ, ಕೇಂದ್ರದ ಹಸ್ತಕ್ಷೇಪನೇ ಇರೋದಿಲ್ಲ ಅಂತ ಜನಗಳು ಮಾತಾಡ್ಕೋತಾ ಇದ್ದಾರೆ. ಹೀಗಾಗಿ ದೆಹಲಿ CM Arvind Kejriwal ಅವರು ಜಾಮೀನು ಮೇಲೆ ಹೊರಗಡೆ ಬರ್ತಿದ್ದಾಗೇ ನರೇಂದ್ರ ಮೋದಿ ಅವರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ತಮ್ಮ 10 ಗ್ಯಾರಂಟಿಗಳ ಮೂಲಕನೇ ನರೇಂದ್ರ ಮೋದಿಯವರ ನಿದ್ದೆಗೆಡಿಸಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.